ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮತ್ತು ನಾಲ್ನಾಡು ಪೂಮಲೆ ಕುಡಿಯ ಸಾಂಸ್ಕೃತಿಕ ಸಮಿತಿಯ ಸಹಯೋಗದೊಂದಿಗೆ ಕುಡಿಯಡ ಸಾಂಸ್ಕೃತಿಕ ನಮ್ಮೆ ಎರಡು ಸಾವಿರದ ಇಪ್ಪತ್ತಾರು ಯವಕಪಾಡಿ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಅಜ್ಜಿನಿಕಂಡ ಸಿ ಮಹೇಶ್ ನಾಚಯ್ಯ ಮಾತನಾಡಿ, ಸಂಸ್ಕೃತಿ ಮತ್ತು ಸಂಸ್ಕಾರ ಮಿಳಿತಗೊಂಡಲ್ಲಿ ಮಾತ್ರ ಯಾವುದೇ ಒಂದು ಜನಾಂಗ ಬೌದ್ಧಿಕ ಪ್ರಗತಿ ಕಾಣಲು ಸಾಧ್ಯ. ಹೀಗಿರುವಾಗ ಶೈಕ್ಷಣಿಕವಾಗಿ ಮುಂದುವರಿಯಬೇಕಾದದ್ದು ಪ್ರತಿಯೊಬ್ಬರ ಜೀವನ ಧರ್ಮ ಅಂತ ಅಭಿಪ್ರಾಯಪಟ್ಟರು. ಕುಯ್ನಾಲಮಲೆ ಸೀತಮ್ಮ ಕರುಂಬಯ್ಯ ಉದ್ಘಾಟಿಸಿದರು. ಕೊಡವತಕ್ಕ ಜನಾಂಗ ಕಾರಡ ಒಕ್ಕೂಟದ ಅಧ್ಯಕ್ಷ ಪಡಿಞಾರಂಡ ಜಿ ಅಯ್ಯಪ್ಪ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಯಾವುದೇ ಒಂದು ಜನಾಂಗದ ಅಳಿವು ಉಳಿವು ಅವರ ಭಾಷೆ ಸಂಸ್ಕೃತಿಯನ್ನ ಪ್ರೀತಿಸುವುದರ ಮೇಲೆ ನಿಂತಿರುತ್ತೆ. ಈಗಿನ ಅಕಾಡೆಮಿ ಅಧ್ಯಕ್ಷರಿಗೆ ಬಹುತರವಾದ ಜವಾಬ್ದಾರಿಯನ್ನ ಸರ್ಕಾರ ಕೊಟ್ಟಿದೆ. ಇದಕ್ಕೆ ಎಲ್ಲ ಜನಾಂಗದವರು ಸಹಕರಿಸಬೇಕೆಂದರು. ತಾಲೂಕು ಬುಡಕಟ್ಟು ಕೃಷಿಕರ ಸಂಘದ ಅಧ್ಯಕ್ಷ ಕುಡಿಯರ ಮುತ್ತಪ್ಪ ಮಾತನಾಡಿ, ಯಾವುದೇ ಭಾಷೆ, ಸಂಸ್ಕೃತಿ, ಸಂಸ್ಕಾರ ಮನುಷ್ಯನ ಅಂತರಾಳದಲ್ಲಿ ಬೇರೂರಬೇಕಾದ್ರೆ ಮನೆಯೇ ಮೊದಲ ಪಾಠಶಾಲೆಯಾಗಬೇಕೆಂದರು. ಕಾರ್ಯಕ್ರಮದಲ್ಲಿ ಅಕಾಡೆಮಿ ಸದಸ್ಯರಾದ ಕಂಬೆಯಂಡ ಡೀನಾ ಭೋಜಣ್ಣ, ಕೊಂಡಿಜಮ್ಮನ ಎಂ ಬಾಲಕೃಷ್ಣ, ಪೊನ್ನೀರ you Gagan, Cheppudira S Uthappa, Chotteyanda Sanju Kaverappa, Napanda C Ganesh ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಮಾಲ ಕಂಡ.
ಆದಿತ್ತೋರೆ ಮಾಲೈಯೇಲ ಗೋವಾ ಕಾಡೆ ಬೋಟೆ ಪೋನಲ್ಲಿ.
ಕಡೆ ಬೋಟೆ ನಾ ಪೋನಲ್ಲಿ ಗೋವಾ ತೂರಾಂದೆಕ್ಕೆ ನಾ ಕಂಡ.
ತೂರ ತೆಕ್ಕೆಡಲ್ಲ ಗೋವಾದ ತೆಪ್ಪ
ವಿಡಿಯೋ ಮಾಡ್ತೀನಿ.
ದುಗ್ಗಳಂಗ ಹಚ್ಚಿಡ್ರು ಭಯ್ಯ.
ಮೋಡ ತೆಕ್ಕ್ಯಾಪ.
ಆಡತ್ತೋರು ಮಾಲಯ್ಯಲ ಗೋವಾ.